Praise the Lord. Greetings to you all in the name of our Lord and Savior Jesus Christ. Today's Bible verse, the book of Jeremiah chapter one verse five. I selected you to be a prophet to the nations. ಯೆರೆಮೀಯನ ಪ್ರವಾದನೆಯ ಗ್ರಂಥ ಮೊದಲನೇ ಅಧ್ಯಾಯ ಐದನೇ ವಚನ. ಜನಾಂಗಗಳಿಗೆ ಪ್ರವಾದಿಯನ್ನಾಗಿ ನಿನ್ನನ್ನು ನೇಮಿಸಿದ್ದೇನೆ. ಇಲ್ಲಿ ದೇವರು ಯೆರೆಮೀಯ ಪ್ರವಾದಿಗೆ ಈ ಮಾತನ್ನು ಹೇಳ್ತಾ ಇದ್ದಾರೆ. ಯೆರೆಮೀಯನನ್ನ ಸೇವೆಗೆ ಕರೆದಾಗ ಅವನು ಯೌವನಸ್ಥನಾಗಿದ್ದನು. ಆದರೆ ದೇವರು ಅವನನ್ನ ಆರಿಸಿಕೊಂಡದ್ದು ಅವನು ತನ್ನ ತಾಯಿಯ ಗರ್ಭದಲ್ಲಿರುವಾಗಲೇ. ಆ ಗರ್ಭದಲ್ಲಿ ರೂಪಿಸುವುದಕ್ಕಿಂತ ಮುಂಚಿತವಾಗಿಯೇ ನಾನು ನಿನ್ನನ್ನು ತಿಳಿದಿದ್ದೆನೋ ಎಂಬುದಾಗಿ ಇಲ್ಲಿ ದೇವರು ಹೇಳ್ತಾ ಇದ್ದಾರೆ. ನೀನು ಉದರದಿಂದ ಬರುವುದಕ್ಕೆ ಮೊದಲೇ ನಿನ್ನನ್ನು ಪ್ರತಿಷ್ಠಿಸಿದ್ದೇನೆ ಎಂಬುದಾಗಿ ಪ್ರವಾದಿಯನ್ನಾಗಿ ನೇಮಿಸುವಾಗ ದೇವರು ಈ ರೀತಿ ಹೇಳ್ತಾ ಇದ್ದಾರೆ, ನೀನು ತಾಯಿಯ ಉದರದಿಂದ ಹೊರಗೆ ಬರುವುದಕ್ಕಿಂತ ಮುಂಚಿತವಾಗಿಯೇ ನಾನು ನಿನ್ನನ್ನು ಸೇವೆಗೆಂದು ಪ್ರತಿಷ್ಠೆ ಮಾಡಿದ್ದೇನೆ ಎಂಬುದಾಗಿ ಇಲ್ಲಿ ದೇವರು ಹೇಳ್ತಾ ಇದ್ದಾರೆ ಪ್ರಿಯರೇ. ಹೌದು, ಕರ್ತನು ಯೆರೆಮೀಯನನ್ನ ಒಬ್ಬ ದೊಡ್ಡ ಪ್ರವಾದಿಯನ್ನಾಗಿ ಅಭಿಷೇಕ ಮಾಡಿದ್ದರು. ನನ್ನ ಪ್ರಿಯ ದೇವಜನರೇ, ನೀವು ಕೂಡ ಈ ಭೂಮಿಯಲ್ಲಿ ಅಕಸ್ಮಾತ್ತಾಗಿ ಜನಿಸಲಿಲ್ಲ. ಕರ್ತನು ನಿಮ್ಮ ಮೇಲೆ ಒಂದು ಉದ್ದೇಶವನ್ನ ಇಟ್ಟುಕೊಂಡು ಈ ಲೋಕದಲ್ಲಿ ಜನಿಸುವಂತೆ ಮಾಡಿದ್ದಾರೆ. ನೀನು ತಾಯಿಯ ಗರ್ಭದಲ್ಲಿ ರೂಪಿಸಲ್ಪಡುವಾಗಲೇ ಆತನು ತನ್ನ ಪ್ರಭಾವಕ್ಕೆಂದು ನಿನ್ನನ್ನು ಆರಿಸಿಕೊಂಡಿದ್ದಾನೆ. ಇದನ್ನ ನೀನು ತಿಳಿದುಕೋ, ಇದನ್ನು ನೀನು ಜ್ಞಾಪಕದಲ್ಲಿಟ್ಟುಕೋ. ನೀನು ಗರ್ಭದಲ್ಲಿರುವಾಗಲೇ ಕರ್ತನು ನಿನ್ನನ್ನು ಪವಿತ್ರಾತ್ಮನಿಂದಲೂ ಬಲದಿಂದಲೂ ತುಂಬಿಸಿದ್ದಾನೆ. ಸಂಸೋನನ ಬಗ್ಗೆ ನಾವು ನೋಡುವುದಾದರೆ, ಅವನು ತನ್ನ ತಾಯಿಯ ಗರ್ಭದಲ್ಲಿ ರೂಪುಗೊಳ್ಳುವುದಕ್ಕಿಂತ ಮುಂಚೆಯೇ ಅವನನ್ನು ಕುರಿತು ಕರ್ತನ ದೂತನು ಅವನ ತಂದೆಯಾದ ಮಾನೋಹನಿಗೆ ಮಾತನಾಡ್ತಾರೆ. ಅವನ ಹುಟ್ಟುವುದಕ್ಕಿಂತ ಮುಂಚಿತವಾಗಿ ಏನೇನು ಕಾರ್ಯಗಳನ್ನು ಮಾಡಬೇಕು, ಅವನು ಹುಟ್ಟಿದ ಮೇಲೆಯೂ ಅವನನ್ನು ಯಾವ ರೀತಿ ನೋಡಿಕೊಳ್ಳಬೇಕು, ಇದೆಲ್ಲವನ್ನ ದೇವರು ದೇವದೂತನ ಮೂಲಕವಾಗಿ ಅಲ್ಲಿ ಮುನ್ನುಡಿದರು ಪ್ರಿಯರೇ. ಹೌದು, ಇಂದು ನೀವು ಕೂಡ ಅನೇಕ ಕಾರ್ಯಗಳನ್ನು ಆರಿಸಿಕೊಂಡಿರಬಹುದು. ಆದರೆ ಮೊದಲು ಇದನ್ನು ಜ್ಞಾಪಕದಲ್ಲಿಟ್ಕೊಳ್ರಿ, ಕರ್ತನು ನಿಮ್ಮನ್ನು ಆರಿಸಿಕೊಂಡಿದ್ದಾನೆ. ಪ್ರವಾದಿಯಾದ ಯೆರೆಮೀಯನನ್ನ ದೇವರು ಅವನು ತನ್ನ ತಾಯಿಯ ಗರ್ಭದಲ್ಲಿರುವಾಗಲೇ ಪ್ರತಿಷ್ಠೆ ಮಾಡಿದ್ದನು. ಮತ್ತೆ ಕಾಲವು ನೆರವೇರಿದಾಗ ಅವನನ್ನ ಪ್ರವಾದಿಯನ್ನಾಗಿ ಕರೆದು ಅಭಿಷೇಕ ಮಾಡಿದರು ಪ್ರಿಯರೇ. ಶುದ್ಧೀಕರಿಸಿದರು ಮತ್ತು ಶಕ್ತಿಯುತವಾಗಿ ಅವನನ್ನ ಉಪಯೋಗಿಸಿಕೊಂಡರು. ದೇವರು ನೇಮಿಸಿರ್ತಕ್ಕಂಥ ಗುರಿಯು ಯೆರೆಮೀಯನ ಜೀವನದಲ್ಲಿ ಸುಂದರವಾಗಿ ನೆರವೇರಿತು. ಅನೇಕ ಪ್ರವಾದನೆಗಳನ್ನು ಆತನು ನುಡಿದಿದ್ದನು, ಅನೇಕರಿಗಾಗಿ ಆತನು ಪ್ರಾರ್ಥನೆ ಮಾಡಿದ್ದನು. ನನ್ನ ಪ್ರಿಯ ದೇವಜನರೇ, ಜಗದುತ್ಪತ್ತಿಗೆ ಮುಂಚಿತವಾಗಿಯೇ ದೇವರು ನಿನ್ನನ್ನೂ ಕೂಡ ಆರಿಸಿಕೊಂಡಿದ್ದಾರೆ. ನಿನ್ನನ್ನು ಸಂದರ್ಶಿಸಲಿಕ್ಕೆ ಆತನು ಮನಸ್ಸು ಮಾಡಿದ್ದಾರೆ. ನಿನಗಾಗಿ ಆತನು ಜಜ್ಜಲ್ಪಟ್ಟ ಕುರಿಮರಿಯಾಗಿದ್ದಾನೆ. ನಿನ್ನನ್ನು ಅಭಿಷೇಕಿಸಲಿಕ್ಕೆ ಆತನು ಮನಸ್ಸು ಮಾಡಿದ್ದಾನೆ. ನಿನ್ನ ಹೆಸರು ಜೀವಬಾಧ್ಯರ ಪುಸ್ತಕದಲ್ಲಿ ಬರೆಯಬೇಕು ಎಂಬುದಾಗಿ ಆತನು ಮನಸ್ಸು ಮಾಡಿದ್ದಾನೆ. ಯಾಕೆಂದರೆ ನೀನು ದೇವರ ದೃಷ್ಟಿಯಲ್ಲಿ ವಿಶೇಷವಾದವನಾಗಿದ್ದಿ. ಕರ್ತನು ನಿನಗೆಂದು ಪ್ರತ್ಯೇಕವಾದ ವರವನ್ನು ಇಟ್ಟಿದ್ದಾನೆ, ಪ್ರತ್ಯೇಕವಾದ ಬಲವನ್ನು ಇಟ್ಟಿದ್ದಾನೆ. ಈ ಲೋಕದಲ್ಲಿ ಅನೇಕ ಬಗೆಯ ಜನರಿದ್ದಾರೆ, ಅನೇಕ ಭಾಷೆ ಮಾತನಾಡುವಂಥ ಜನರಿದ್ದಾರೆ, ಅನೇಕ ಹವ್ಯಾಸಗಳನ್ನಿರುವಂಥ ಜನರಿದ್ದಾರೆ. ಆದರೆ ಅವರೆಲ್ಲರನ್ನ ಬಿಟ್ಟು ಬಿಟ್ಟು ನಿನ್ನನ್ನೇ ಕರ್ತನು ಆರಿಸಿಕೊಂಡಿದ್ದಾರೆ, ನಿನ್ನ ಕಡೆಗೇ ದೃಷ್ಟಿಸ್ತಾ ಇದ್ದಾರೆ. ನೀನು ಆತನ ದೃಷ್ಟಿಯಲ್ಲಿ ಅಮೂಲ್ಯನು, ಮಾನ್ಯನು, ಪ್ರಿಯನಾಗಿದ್ದಿ. ಕರ್ತನ ಕಡೆಗೆ ತಿರುಗಿಕೋ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರಲೋಕಗಳ ಒಡೆಯನಾಗಿರುವಂಥ ನಮ್ಮ ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿನಗೆ ಸ್ತೋತ್ರ ಉಂಟಾಗ್ಲಪ್ಪ. ಪ್ರವಾದಿಯಾದ ಯೆರೆಮೀಯನನ್ನ ಜನಾಂಗಗಳಿಗೆ ವಾಕ್ಯವನ್ನು ಸಾರುವುದಕ್ಕಾಗಿ ಪ್ರವಾದಿಯನ್ನಾಗಿ ನೀನು ನೇಮಿಸಿದ್ದೆ ಅನ್ನುವಂಥ ವಾಕ್ಯವನ್ನ ಇವತ್ತು ನಮಗೆ ಕಲಿಸಿಕೊಟ್ಟಿದ್ಯಪ್ಪ, ಅದಕ್ಕಾಗಿ ಸ್ತೋತ್ರ ತಂದೆ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನ ಆಶೀರ್ವದಿಸು ಕರ್ತನೆ. ಅವರೆಲ್ಲರನ್ನು ಕೂಡ ನೀನು ಆರಿಸಿಕೊಂಡಿದ್ಯಪ್ಪ, ಅದಕ್ಕಾಗಿ ಸ್ತೋತ್ರ. ಅವರು ತಮ್ಮ ತಾಯಿಯ ಗರ್ಭದಿಂದ ಹೊರಬರುವುದಕ್ಕಿಂತ ಮುಂಚಿತವಾಗಿ ಅವರೆಲ್ಲರ ಬಗ್ಗೆ ನೀನು ತಿಳಿದುಕೊಂಡಿದ್ದಿ ಸ್ವಾಮಿ. ಅವರೆಲ್ಲರ ಬಗ್ಗೆ ಒಂದು ಉದ್ದೇಶವನ್ನು ಇಟ್ಟುಕೊಂಡಿದ್ಯಪ್ಪ, ಅದಕ್ಕಾಗಿ ಸ್ತೋತ್ರ. ಇವರೆಲ್ಲರನ್ನ ಆಶೀರ್ವದಿಸು, ಇವರನ್ನ ಕರುಣಿಸು, ಇವರನ್ನು ಕಾಪಾಡು. ಇವರ ಜೀವಿತದಲ್ಲಿ ಯಾವ ಆಶೀರ್ವಾದಗಳಿಗಾಗಿ ಮುನ್ನೋಡ್ತಾ ಇದ್ದಾರೋ, ಯಾವ ಆಶೀರ್ವಾದಗಳಿಗಾಗಿ ಪ್ರತಿನಿತ್ಯ ನಿನ್ನ ಹತ್ತಿರ ಬಂದು ಪ್ರಾರ್ಥನೆ ಮಾಡ್ತಾ ಇದ್ದಾರೋ ದೇವಾ, ಅವರನ್ನ ಆಶೀರ್ವದಿಸಿ. ಆ ಪ್ರಾರ್ಥನೆಗೆ ಸದುತ್ತರವನ್ನು ಕೊಟ್ಟು ದಯಪಾಲಿಸು ಸ್ವಾಮಿ. ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇನೆ ತಂದೆಯೇ, ಆಮೇನ್.